ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. 4 o'clock ಬೆಳಗ್ಗೆ ನನ್ನ ರೊಟೀನ್ ಸ್ಟಾರ್ಟ್ ಆಗಿದೆ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ಅವ್ರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದರಿಗೆ ತುಂಬ thanks. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ವಿಡಿಯೋಗೆ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ರೊಟೀನ್ ಚಿತ್ರಾನ್ನ. ಇವತ್ತು ಚಿತ್ರಾನ್ನ ಮಾಡೋಣ ಅಂತಿದ್ದೀನಿ. ಇಲ್ಲಿ ನೋಡಿ, ಅನ್ನಕ್ಕೆ ಇಟ್ಟಿದ್ದೀನಿ. ಇಲ್ಲ ಅನ್ನ, ಇಲ್ಲಿ ಎಗ್ಗು ಬೇಯ್ತಾ ಇದೆ. ಇವತ್ತು ಯಾಕೋ ಗೊತ್ತಿಲ್ಲ, ತುಂಬ ನಿದ್ದೆ ಬರ್ತಾಯಿತ್ತು, ಎಳಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಅವ್ರಿಗೆ ಅಲ್ಲೇ ಹೋಟ್ಲಲ್ಲಿ ತಿನ್ಕೊಳ್ಳಿ ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ಅಯ್ಯೋ ಬೇಡ, ಮಾಡ್ಕೊಳ್ಬಿಡೋಣ, ಹೆಂಗಿದ್ರು ನಾನು ಎದ್ದೇಳಬೇಕು, ವರ್ಕೌಟ್ ಸ್ಟಾರ್ಟ್ ಮಾಡಬೇಕಲ್ಲ, ಎದ್ದೇಳ್ಬೇಕಲ್ಲ ಅಂತ ಹೇಳ್ಬಿಟ್ಟು ಎದ್ದೆ. ನೋಡಿ, ಅಂದರೆ ನೆನ್ನೆ ಸ್ವಲ್ಪ ಸ್ಟ್ರೈನ್ ಆಯಿತು. ಬಟ್ಟೆ ಎಲ್ಲ ವಾಶ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಡೀಪಾಗಿ ಸ್ವಲ್ಪ ಸ್ಟ್ರೈನ್ ಆಗ್ಬಿಟ್ಟಿತ್ತು. ಮತ್ತು ರಾತ್ರಿ ನನ್ನ ಮಗಳು ಮಲ್ಕೊಂಡಿದ್ದು ಲೇಟ್ ಆಗೋಯಿತು, ಒಂದು 12 o'clockಗೆ ಮಲ್ಕೊಂಡು. ಬಟ್ ಇವಾಗ ಬೇಗ ಇದ್ನಲ್ಲ, ಸ್ವಲ್ಪ ಸ್ಟ್ರೈನ್ ಜಾಸ್ತಿ ಆಗ್ಬಿಡ್ತು. ನೆನ್ನೆ ಮಧ್ಯಾಹ್ನನೂ ಮಲಗೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇವಾಗ ಇನ್ನೂ ನಿದ್ದೆ ಬರ್ತೈತೆ ಹಿಂಗೆ. ಬಟ್ ಆದರೆ ಮಲಗಲ್ಲ, ತಿಂಡಿ ಎಲ್ಲ ಮಾಡಿಟ್ಟು ವರ್ಕೌಟ್ ಮಾಡಿ ಆಮೇಲೆ ಮಲ್ಕೋತೀನಿ. ಓಕೆ, ಚಿತ್ರಾನ್ನ ಮಾಡೋಣ ಅಂತ. ದಿನ ಏನು ತಿಂಡಿ ಮಾಡೋಣ ಇವತ್ತು, ಇನ್ಮೇಲೆ ಸ್ಪೆಷಲಾಗಿ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ನನಗೆ ಗೊತ್ತಿಲ್ಲದಿರೋದು ಹೊಸ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಅನ್ಕೋತಿದ್ದೀನಿ. ಏನು ಮಾಡೋದು ಗೊತ್ತಿಲ್ಲ. ಇವಾಗ ಚಿತ್ರಾನ್ನ ಮಾಡ್ತಿದ್ದೀನಿ, ನಾಳೆ ಯೋಚನೆ ಮಾಡ್ತೀನಿ. ಇವತ್ತು ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ತರಕಾರಿ ಇದೆ, ಬಟ್ ನಿನ್ನೆ ತರಕಾರಿ ಸಾಂಬಾರು ಮಾಡಿದ್ದೆ, ಅದನ್ನೇ ಯೋಚನೆ ಮಾಡಬೇಕು ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದು ಅಂತ. ನೀವು ಹಿಂಗೆ ಮಾಡ್ತೀರಾ? ಏನು ತಿಂಡಿ ಮಾಡಬೇಕು, ಸಾಂಬಾರು ಮಾಡಬೇಕು ಅಂತ ಏನಿದ್ರು ಅದೇ ರಿಪೀಟ್ ರಿಪೀಟ್ ಮಾಡ್ಕೊತೀನಿ, ಬೇಜಾರಾಗುತ್ತಲ್ಲ. ಸೊ ಇವತ್ತು ಏನು ಸಾಂಬಾರು ಮಾಡ್ತೀನಿ ಯೋಚನೆ ಮಾಡ್ತೀನಿ, ಗೊತ್ತಿಲ್ಲ ಇನ್ನು ಮಧ್ಯಾಹ್ನ ಅಲ್ಲ. ಸೊ ಇನ್ನೂ ಯೋಚನೆ ಮಾಡ್ತಾನೇ ಇದ್ದೀನಿ. ಓಕೆ ಫ್ರೆಂಡ್ಸ್, ರಾತ್ರಿ ಪಲ್ಯ ಮಾಡಿದ್ದೆ, ಚೆನ್ನಾಗಿತ್ತು ಕೋಸಿನ ಪಲ್ಯ. ಸ್ವಲ್ಪ ಇನ್ನೂ ಹಂಗೆ ಇದೆ, ಸ್ವಲ್ಪ ಜಾಸ್ತಿ ಇತ್ತು. ಸೊ ಅದನ್ನು ಮಧ್ಯಾಹ್ನಕ್ಕೆ ಹಾಕ್ಕೊಟ್ರೆ ಚೆನ್ನಾಗಿರುತ್ತೋ ಇಲ್ವೋ ಅಂತ ಗೊತ್ತಾಗ್ತಿಲ್ಲ. ಓಕೆ, ನೋಡೋಣ. ನಿಮ್ಮ ಮನೇಲೆಲ್ಲ ರೊಟೀನ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಕಮೆಂಟ್ ಮಾಡಿ. ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಬೆಳಗ್ಗೆ ಬೇಗ ಅಂತ ಹೇಳಿ. ಮತ್ತಿನ್ನೇನು ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಓಕೆ, ಬನ್ನಿ ಚಿತ್ರಾನ್ನ ಮಾಡೋಣ. ಇವಾಗ ಹೇಳ್ತಾ ಕೂತ್ಕೊಂಡ್ರೆ ಟೈಮ್ ಆಗ್ಬಿಡುತ್ತೆ. ಚಿತ್ರಾನ್ನ ಅಂದರೆ ಚಿತ್ರಾನ್ನ ಗೊಜ್ಜಿದೆ, ಮಾಡಿಟ್ಟಿದ್ದೆ ರಾತ್ರಿನೇ.
ಬೆಳಗ್ಗೆ ಲೇಟ್ ಆಗಿಬಿಡುತ್ತೆ, ಸ್ಟ್ರೈನ್ ಆಗಿತ್ತಲ್ಲ, ಸ್ವಲ್ಪ ಗೊಜ್ಜು ಮಾಡಿಟ್ರೆ ಅನ್ನ ಮಾಡ್ಕೊಂಡು ಕಲಿಸ್ಕೊಬೋದು, ಎಗ್ ಆ ಕಡೆ ಬೇಯಿಸ್ಕೊಬೋದು ಅಂತ ಚಿತ್ರಾನ್ನ ಗೊಜ್ಜು ಮಾಡಿಟ್ಟಿದ್ದೆ ಆಲ್ರೆಡಿ ಬಾಕ್ಸಲ್ಲಿ. ಇವಾಗ ಗೊಜ್ಜಿದೆ ಆಗುತ್ತೆ. ಇವಾಗ ಅನ್ನ ಮಾಡಿ ಕಲಿಸ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರೆ ಇಲ್ಲ ವಿಷಲ್ ಆಗೋದ್ವಿ. ಸ್ವಲ್ಪ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡು, ಕ್ಲೀನಾಗೇ ಇದೆ, ಇನ್ನೊಂದ್ಸಲ ಮನೆ ಕಸ ಗುಡಿಸ್ಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಅನ್ನ ಆರಲಿ ಅಂತ ಇವಾಗ ಅನ್ನ ಮಿಕ್ಸ್ ಮಾಡಬೇಕು. ಗೊಜ್ಜು ನೋಡಿ ಗೈಸ್, ಚಿತ್ರಾನ್ನ ರೆಡಿ. ಇವಾಗ ಇದನ್ನು ಬಾಕ್ಸ್ಗೆ ಹಾಕ್ಬಿಟ್ಟು ಒಂದಕ್ಕೆ ಉಪ್ಪಿನಕಾಯಿ ಹಾಕ್ತೀನಿ, ಒಂದಕ್ಕೆ ಎಗ್ ಹಾಕ್ತೀನಿ ಚಿತ್ರಾನ್ನಕ್ಕೆ. ಬನ್ನಿ ಚಿತ್ರಾನ್ನ ತಿನ್ನೋಣ, ಬಿಸಿ ಬಿಸಿ ಚಿತ್ರಾನ್ನ ರೆಡಿ ರೆಡಿ ರೆಡಿ. ಹೀರೆಕಾಯಿ ಪಪ್ಪು ಮಾಡೋಣ ಅಂತ ಅದಕ್ಕೆ ಬೇಯೋಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಜೀರಿಗೆ, ಹೀರೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಬೇಳೆ ಹಾಕಬೇಕು. ಇಷ್ಟನ್ನು ಹಾಕಿ ಬೇಳೆ ಹಾಕಿ ಒಂದು ವಿಷಲ್ ಎರಡು ವಿಷಲ್ ಹಾಕಿಸ್ಕೊಂಡ್ರೆ ಸ್ಮ್ಯಾಶ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನಾನು ಹೀರೆಕಾಯಿ ಪಪ್ಪು ಅಂತಾರೆ ಬೆಂಗಳೂರು ಕಡೆ, ಹೀರೆಕಾಯಿ ಗೊಜ್ಜು ಥರ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವತ್ತು Special ಹೀರೆಕಾಯಿ ಸಾಂಬಾರು. ಎರಡು ವಿಷಲ್ ಹಾಕ್ಸಿದ್ದೀನಿ, ನೀಟಾಗಿ ಬೆಂದೈತೆ. ಇವಾಗ ಇದನ್ನು ಸ್ಮ್ಯಾಶ್ ಮಾಡಿದರೆ ಬೆಂದೈತೆ. ಎರಡು ವಿಷಲ್ ಹಾಕ್ಸಿದ್ದೀನಿ. ಇದನ್ನು ನೀಟಾಗಿ ಇವಾಗ ಸ್ಮ್ಯಾಶ್ ಮಾಡಬೇಕು. ಬನ್ನಿ ಸ್ಮ್ಯಾಶ್ ಮಾಡೋಣ.
ಇದು ಇನ್ನೇನು ಮಾಡ್ತೀವಿ.
ಹಿಂಗೆ ಹಿಂಗೆ ಮಾಡ್ತಿದ್ಯಾ? ಸ್ಮ್ಯಾಶ್ ಮಾಡ್ತಾಯಿದ್ಯಾ? ನಾನು ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ ಬಿಡು, ಒಗ್ಗರಣೆ ಹಾಕ್ತೀನಿಪ್ಪ. ಇದೇನು ಹೇಳು ಸಾಂಬಾರು? ಹೀರೆಕಾಯಿ ಬೇಳೆ ಸಾಂಬಾರು.
ಬೇಳೆ ತಾಮ.
ಬೆಂಗಳೂರು ಕಡೆ ಹೀರೆಕಾಯಿ ಪಪ್ಪು,
ಬಿಳಿಕರ ಎಲ್ಲಿ ಪಪ್ಪು,
ಹೀರೆಕಾಯಿ ಪಪ್ಪು.
ಎಡಕೆ ಪಪ್ಪು,
ನಮ್ಮ ಕಡೆ ಹೀರೆಕಾಯಿ ಬೇಳೆ ಸಾಂಬಾರ್,
ದೊಡ್ಡಕರ ಬೇಳೆ ತಾಮ.
ದಾಲ್, ಹೀರೆಕಾಯಿ ದಾಲ್, ಹೀರೆಕಾಯಿ ದಾಲ್.
ದಾಲ್.
ನೋಡಿ ಎಲ್ಲ ಆಗಿದೆ, ಮಿಕ್ಸ್ ಮಾಡಿದ್ದೀನಿ, ಸ್ಮ್ಯಾಶ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಹುಳಿ ಬಿಟ್ಬಿಟ್ಟು ಕುದಿಸಿದ್ರೆ ಸಾಂಬಾರು ರೆಡಿ. ನೋಡಿ ಒಗ್ಗರಣೆ ಹಾಕ್ತಿದ್ದೀನಿ. ಏ ಗಲಾಟೆ ಮಾಡಬಾರ್ದು. ಕರೆಂಟ್ ಇಲ್ಲ ಗೈಸ್, ಕರೆಂಟ್ ಹೋಗಿದೆ ಇವತ್ತು. ಚಾರ್ಜ್ ಬೇರೆ ಹಾಕ್ಕೊಂಡಿಲ್ಲ, 10% ಐತೆ. ನೋಡಿ ಈರುಳ್ಳಿ ಒಗ್ಗರಣೆ ಆಗಿದೆ. ಇವಾಗ ಹೀರೆಕಾಯ್ದು ಬೇಳೆದು ಸ್ಮ್ಯಾಶ್ ಮಾಡಿದ್ನಲ್ಲ ಅದನ್ನು ಹಾಕೋಣ. ಬಟ್ ಇದು ಗಟ್ಟಿಗಿದ್ರೇ ಚಂದ, ನೀರು ಬಿಡಬಾರ್ದು. ನಾನು ಇಷ್ಟು ನೀರು ಬಿಡಲ್ಲ ಗೈಸ್. ಇದಕ್ಕೆ ಸ್ವಲ್ಪ ಹುಳಿ ಬಿಡ್ತೀನಿ ನೋಡಿ, ಹುಳಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹುಳಿ ಬಿಡ್ತೀನಿ. ಸ್ವಲ್ಪ ಉಪ್ಪು ಹಾಕೋದು, ಸ್ವಲ್ಪ ಖಾರ ಪುಡಿ ಅಷ್ಟೇ. ನೋಡಿ ಕುದೀತಾ ಇದೆ.
ಉಪ್ಪು ಹಾಕಿದ್ದೀನಿ, ಹುಳಿ ಬಿಟ್ಟಿದ್ದೀನಿ, ಖಾರ ಪುಡಿ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ ಅಷ್ಟೇ. ಧನಿಯಾ ಪುಡಿ ಜಾಸ್ತಿ ಹಾಕ್ಬಿಟ್ಟು ಕೊತ್ತಂಬರಿ ಕಟ್ ಮಾಡಿ ಹಾಕಬೇಕು, ಕೊತ್ತಂಬರಿ ಇಲ್ಲ. ಬಟ್ ಚೆನ್ನಾಗಿ ಗಟ್ಟಿಗಿದ್ರೇ ಚೆಂದ ಸಾಂಬಾರಿಗೆ, ಅದು ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿದೆ. ಹೀರೆಕಾಯಿ ಪಪ್ಪು ಮಾಡಿ ಈ ಥರ ಹೀರೆಕಾಯಿ ದಾಲ್ ಸಖತ್ತಾಗಿರುತ್ತೆ. ನಾನು ಮಾಡೋ ಥರ ಮಾಡಿ ಗಾಯ್ಸ್, ಸೂಪರಾಗಿರುತ್ತೆ. ಅನ್ನಕ್ಕೆ ಮಾತ್ರ ಸೂಪರು. ಇದನ್ನು ಬೇಕಾದ್ರೆ ನೀವು ದೋಸೆಗೂ ತಿನ್ಬೋದು, ಚೆನ್ನಾಗಿರುತ್ತೆ ನೋಡಿ. ಒಂದು ಕುದಿ ಬಂದರೆ ಸಾಕು. ನೋಡಿ, ಒಂದು ಕುದಿ ಬಂದರೆ ಸಾಕು, ಗಮ್ ಅಂತಿದೆ ನೋಡಿ, ಕುದೀತಾ ಇದೆ. ಹೀರೆಕಾಯಿ ದಾಲ್ ರೆಡಿ, ಸೂಪರಾಗಿದೆ ಹೀರೆಕಾಯಿ ದಾಲ್, ಗಮ್ ಅಂತಿದೆ. ಅನ್ನಕ್ಕೆ ಮಾತ್ರ ಸಖತ್ತಾಗಿರುತ್ತೆ ಗೈಸ್. ಟೇಸ್ಟ್ ಅದು ಗಮ್ಮನದ್ರಲ್ಲೇ ನೋಡ್ಬೋದು ಟೇಸ್ಟ್ ಹೇಗಿದೆ ಅಂತ. ನೋಡಿ, ಸಖತ್ತಾಗೈತೆ. ಓಕೆ, ಸಾಂಬಾರು ರೆಡಿ.
ಮಾಡು.
ಹೆಂಗೈತೆ ಹೀರೆಕಾಯಿ ದಾಲ್?
ಅಮ್ಮ ನಮ್ಮಿ ಚೆನ್ನಾಗೆ.
ನಿಂಗೂ ಚೆನ್ನಾಯ್ತಾ?
ಹ್ಮ್.
ಚೆನ್ನಾಯ್ತಾ?
ಚೆನ್ನಾಗೆ.
ಸೂಪರಾ?
ಹಾಂ.
ನೋಡಿ, ನಾವು ಹಿಂಗೆ ಇಟ್ಕೊಂಡು ಊಟ ಮಾಡೋದು. ಎಲ್ಲ ಮಧ್ಯಕ್ಕೆ ಇಟ್ಕೋತೀವಿ, ಹಿಂಗೆ ಇಟ್ಕೊಂಡು ಊಟ ಮಾಡ್ತೀವಿ. ಪಲ್ಯ ಐತೆ, ಪಲ್ಯ ಹಾಕಿಸ್ಕೊಳ್ಳಿ, ಮರ್ತೇ ಬಿಟ್ಟೆ ನಾನು. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.